ಯತ್ತಿ, ಫೋನ್ ಬರಾಕುಂತತಿ, ಯಾರ್ದನ? ಅಯ್ಯ, ಹಲೋ ಅನ್ನ, ಯಾರಂತ ಗುರ್ತಾಕತಿ. ಹಲೋ, ಯಾರೀ? ಯತ್ತಿ, ಆರಾಮದಿಯಾ? ನಾನು ಆರಾಮದೀನಿ, ನೀವ ಯಾರಂತ ಗೊತ್ತಾಗ್ಲಿಲ್ಲ. ಯತ್ತಿ, ನನ್ನ ಗುರ್ತು ಹಿಡಿಲಿಲ್ಲಲ್ಲ ಅಂದ್ರ ನನ್ನ ಮರ್ತ ಬಿಟ್ಟೇನ? ಅಷ್ಟಕ್ಕೂ ಮರ್ತಿರೋದು ನೀನ, ನಾವಂತ್ರು ನಿಮ್ಮನ್ನ ನೆನಸ್ಲಾರದ ದಿನಾನ ಇಲ್ಲ. ಯತ್ತಿ, ನಾ ಇವತ್ತ ಒಂದ್ ಒಳ್ಳೆ ಸ್ಥಾನದಾಗ ಅದೇನಂದ್ರ ಅದಕ್ಕ ನೀನ ಕಾರಣ. ಯತ್ತಿ, ನೀ ನನಗೆ ಕೊಟ್ಟಿರೋ ಬೆಂಬಲದಿಂದ ಇವತ್ತ ಅತಿ ಎತ್ತರ ಸ್ಥಾನದಾಗ ನಾ ಅದೇನಿ. ಅಷ್ಟ ಅಲ್ಲ, ಒಂದು ಮುಖ್ಯವಾಗಿದ್ದ ಕೆಲಸದ ಮೇಲೆ ಅದೇನಿ ಯತ್ತಿ. ದಿನಕ್ಕ ಹತ್ತು ಬರೇ ನಿನ್ನ ನೆನೆಸ್ಕೊಂತೇನಿ. ಆದ್ರ ಏನ್ ಮಾಡ್ಲಿ, ನನ್ನ ಕೆಲಸನ ಅಂತದೈತಿ. ಒಂದು ನಿಮಿಷ ಫೋನ್ ಮಾಡಿ ಮಾತಾಡ್ಬೇಕಂದ್ರ ನನಗ ಟೈಮ್ ಸಿಗುದಿಲ್ಲ ಯತ್ತಿ. ಪ್ರೇಮವ್ವ, ಮನಸ್ಸು ಸಣ್ಣದ್ ಮಾಡ್ಕೋಬೇಡ. ದಿನಕ್ಕ ಹತ್ತು ಬರೇ ನೆನಸ್ತೇನಂದಿಲ್ಲ, ನನಗಷ್ಟ ಸಾಕ. ನಿಂದೆ ದನಿ ಕೇಳಿ ನನಗಂತ್ರು ಭಾರಿ ಖುಷಿ ಆತ. ಎತ್ತಾಗರ ನಿಮ್ ಜೀವನದಾಗ ನೀವು ಗಂಡ ಹೆಂಡತಿ ಚಂದಿದ್ರ ಅಷ್ಟ ಸಾಕಯ್ಯವ, ಹೆಚ್ಚಿಂದ ನನಗಿನ್ನೇನ್ ಬೇಕ? ನಮ್ ಪ್ರೇಮವ್ವ ಫೋನ್ ಮಾಡ್ಯಾಳ, ಬೇಸಾತ್ ಬಿಡಯವ. ಅಲ್ಲ ಲಕ್ಷ್ಮಕ್ಕ, ಸೊಸಿಗೆ ಎತ್ತಾಗರ ನೀವು ಗಂಡ ಹೆಂಡತಿ ಚಂದಿದ್ರ ಅಷ್ಟ ಸಾಕು ಅನ್ನ ಕುಂತಾಳ. ಹಂಗಾದ್ರ ಇದ್ರ ಅರ್ಥ ಇಬ್ರು ಗಂಡ ಹೆಂಡತಿ ನಡುವ ಏನ ಬಿರ್ಕಾಸ ಬಂದತಿ. ಹಾ, ಮೊದ್ಲ ಶಂಕರಪ್ಪ ಮದುವೆ ಆದಾಗಿಂದನು ಹೆಂಡತಿ ಅಂದ್ರ ಒಂದೀಟು ಸೇರ್ತಿದ್ದಿದ್ದಿಲ್ಲ. ಯಾವಕಿನ್ನ ತಗೊಂಡು ದೂರ ದೇಶಕ್ಕ ಓಡಿ ಹೋದ್ನು. ಹಿಂದಾಗಡ್ಸೆ ಆಕಿ ಇವನು ಬಿಟ್ಟು ಓಡಿ ಹೋದ್ಲಂತ ಹೇಳಿ ಹೆಂಡತಿ ಬೇಕು ಅಂತ ಈಗ ಬಂದಿದ್ನು. ಹ್ಮ್ ಮತ್ತೆ ಯಾವಕ್ಯಾರ ಸಿಕ್ಕಿದ್ದಾಳ, ಅದಕ್ಕ ಹೆಂಡತಿ ಕುಟಾಗ ಏನ ತಕರಾರು ತೆಗೆದಿದ್ದಾನ. ಅದಕ್ಕ ಆ ಹುಡುಗಿ ಸಿಟ್ಟು ಬಂದು ಈ ಲಕ್ಷ್ಮವ್ಗ ಫೋನ್ ಹಚ್ಚೋದ್ ಬಿಟ್ಟಾಳ. ಮತ್ತ ಮಗಗ ಚಂದಗೆ ಬುದ್ಧಿ ಹೇಳಾಕ ಧಾಡಿನ ಈಗ ಲಕ್ಷ್ಮವ್ಗ ಊರೆಲ್ಲ ಆಚಾರ ಕಿಸಿತಾಳ. ಪಾಪ ಪ್ರೇಮವ್ವ ಫೋನ್ ಹಚ್ಚಿಲ್ಲ ಅಂತ ಹೇಳಿ ಹೊತ್ತಿ ಸಸಿ ಹೊಟ್ಟೆಬೇನಿ ಹಿಡ್ದಿದ್ವು. ಬೇಷಾತ್ ಬಿಡು, ಹೆಂಗು ಪ್ರೇಮ ಫೋನ್ ಹಚ್ಚಿದ್ಲಲ್ಲ, ಇನ್ನ ಎರಡು ಮಂದಿ ಚಿಗುರಿ ಹೇಳ್ತಾರ. ಹೊಯ್ಜಿ ರೇಣುಂದೊಕ್ಕ, ಮನ್ಯಾಗ ಮಂದಿ ಚಂದಾಗ ಮಾತಾಡಿದ್ರ ಚಲೋ ಅನಸ್ತೈತ್ ನೋಡ್ರಿ. ಮತ್ತ ಅವ್ರದ ಮಕ ಅತ್ತಾಗ ಇವ್ರದಕ್ಕ ಮಕ ಇತ್ತಾಗ ಹಿಂಗಿದ್ರ ಚಲೋ ಅನ್ಸಂಗಿಲ್ಲ. ಮನ್ಯಾಗ ಮತ್ತೆ ಒಂಥರ ಆಗ್ಬಿಡ್ತೈತ್ ನೋಡ್ರಿ. ಅಲ್ಲ ಪಾತವ, ಲಕ್ಷ್ಮಕ್ಕಗ ಒಂದು ಹೆಣ್ಮಕ್ಳು ಇಲ್ಲವ, ಮೂರು ಗಂಡ ಹಡ್ದಾಳ. ಮತ್ತೇನೈತಿ, ಈರ ಸಸ್ತ್ಯಾರ್ನ ಕಾಯ್ಕೋಬೇಕು. ನಾಳೆ ಮುಪ್ಪಿನ ಕಾಲಕ್ಕ ಬ್ಯಾಡನ, ಅದಕ್ಕ ಸಸ್ತ್ಯಾರ್ನ ಕಾಯ್ಕೊಂತಾಳ. ಅರೇ ಮೀನಾಕ್ಷಿಂದೋಕ, ಅರ್ಧಕ್ಕ ಏನ ಇಲ್ಲಿ ಬಂದ ಇವ್ರದ ಛಾಕ್ರಿ ಮಾಡಿ ಇವ್ರದಕ್ಕ ಒಂದ್ ರೊಟ್ಟಿ ಕೊಡ್ತಾರು.
ಅರ್ಧಕ್ಕ ನೌಕರಿ ಮ್ಯಾಗ ಊರಿಂದ ಊರ ಊರಿಂದ ಊರಿಗೆ ಹೋಗ್ತಾರು, ಇವ್ರದ ಜೀವನಕ್ಕ ಇವ್ರದ ಗಟ್ಟಿ ಆಗ್ತಾರು. ಅದ ಸೈವ ಹುಯ್ ಅಂತ ಸಾಲಿ ಕಲ್ಸದ ಬೇ ಬೇರೆ ಊರಿಗೆ ನೌಕರಿ ಮಾಡಕ್ ಹೋಕ್ಕವ, ಹೆಂಡ್ರು ಮಾಡ್ಕೊಂಡು ಹೆಂಡ್ರನ್ನ ಒಲ್ಲೆ ಕಟ್ಕೊಂಡು ಹೋಕ್ಕವ. ಆ ಒಲ್ಲೆ ಇವ್ ಕಷ್ಟಪಟ್ಟು ಸಾಲಿ ಕಲಿಸಿ ಇಲ್ಲಿ ಅಲ ಅಲ ಅನ್ನೋದು, ಫೋನ್ ಹಚ್ಚುವಲ್ರು, ಮಾತಾಡುವಲ್ರು, ನೋಡುವಲ್ರು, ಮತ್ ಮುಂದೆ ರೊಕ್ಕ ಕೊಡುವಲ್ರು, ನಮ್ಮನ್ನ ಜೋಪಾನ ಮಾಡುವಲ್ರು. ಹಾ, ಎಲ್ಲಿ ತಿಂಡಿ ಮಕ್ಕಳು ಹಡೆದ್ರಾಗು ಏನು ಸುಖ ಇಲ್ಲ. ಯವ್ವ ಪ್ರೇಮವ್ವ, ನೀನು ಕೂಟ್ ಮಾತಾಡಿ ನನಗ ಇವತ್ತು ಮನಸ್ಸಿಗೆ ಸಮಾಧಾನ ಆತವ. ಅಂದಂಗ ಶಂಕರಪ್ಪ ಹೆಂಗದನ? ಪ್ರೇಮವ್ವ, ಶಂಕರಪ್ಪಂದು ಬಾಳ ದ್ಯಾಸ ಆಗಾಕುಂತೈತೆ ಯವ್ವ. ಕೆಲಸ ಮುಗಿತಂದ್ರ ಒಟ್ಟು ಬಂದು ನನ್ನ ನೋಡಿ ಹೋಗಂತ ಹೇಳ ಯವ್ವ. ಕನಸ್ನ್ಯಾಗ ಶಂಕರ ಬಂದು ಯಮ್ಮ ಯಮ್ಮ ಅಂದಂಗ ಆಕೈತೆ ಯವ್ವ ನನಗ. ಮೊದ್ಲ ಅವನ ಮೇಲೆ ಒಟ್ಟು ಬಾ ಜೀವ. ಹ್ಮ್ ಈ ಮುದಿಕೆ ಮೊನ್ನೆ ಮೊಮ್ಮಗ ಅಂತೇಳಿ ತಲೆ ಮೇಲೆ ಕುಂದ್ರಿಸ್ಕೊಂಡು ಆ ಹುಡುಗ ಇವತ್ತ ಅಡ್ಡದಾರಿ ಹಿಡ್ದಿರೋದು. ಅಮ್ಮನು ಆರಾಮ ಹೇಳ. ಆ ಇಲ್ಲ ಯವ್ವ, ಇನ್ನು ಎಲ್ಲ ನಮಗ ಬರದಕ್ಕತಿವ ಪ್ರೇಮವ್ವ. ನೀವ ಎಲ್ಲಾರು ಊರಿಗೆ ಬರ್ರಿವ, ಮಳಿ ಒಂದು ಬಿದ್ದತಿ, ಹೊಲ್ದಾಗ ಹೊರೆ ಚಲೋ ಆದು ಇನ್ನ. ಹಂಗಂದ್ರ ಹೆಂಗಾಕೈತ್ವ ಪ್ರೇಮವ್ವ? ಕೈಕಾಲಾಗ ಕಸು ವೀರ ಹೊಂಟಾನು, ಹೊಲ್ದಾಗ ಮೈ ಬಗ್ಗಿಸಿ ದುಡಿತೇವಿ. ಇನ್ನೇನ ನಮಗ ಹೊಲ್ದಾಗ ನೀಗಂಗಿಲ್ಲ ಅಂದಾಗ ಐತಿ ಐತಿ ಮನ್ಯಾಗ ಕುಂತು ತಿನ್ನೋದು. ಈಗ ದೇವರು ಕೈಕಾಲಾಗ ಸಗತಿ ಕೊಟ್ಟಾನ, ದುಡಿತೇವಿ ತಿಂತೇವ. ಒಟ್ನ್ಯಾಗ ಪ್ರೇಮವ್ವ ನೀವಿಬ್ರು ಚಂದಿರಿವ. ಸಂತಪ್ಪರಿಗೆ ಹೇಳು, ಮಲ್ಲಿಕವನ್ನು ಕೇಳಿದ್ನಿ ಅಂತ ಹೇಳು. ಆ ಒಟ್ಟ ಒಬ್ರಿಗೊಬ್ರು ಹೊಂದ್ಕೊಂಡು ಚಂದಿರಿವ, ಅಷ್ಟ ಸಾಕು ನನಗ. ಯವ್ವ ಪ್ರೇಮವ್ವ, ನೀನು ಶಂಕರಪ್ಪ, ಮಲ್ಲಿಕವ್ವ, ಸಂತಪ್ಪ ಉಷ್ಟ್ರು ಹಬ್ಬಕ್ಕ ಬರ್ಬೇಕು ನೋಡ್ ತಂಗಿ. ನನಗರ ನಿಮ್ಮನ್ನ ಯಾವಾಗ ನೋಡೇನೆ ಅನ್ನಂಗ ಆಗ್ಬಿಟ್ಟತಿ. ಯಮ್ಮ, ಈ ಸರಿ ಹಬ್ಬ ಜೋರಾಗೆ ಎಲ್ಲಾರು ಊರಾಗ ಮಾಡೋಣ. ಎಲ್ಲಾರು ಪಂಚಮಿ ಹಬ್ಬಕ್ ಬರ್ರಿ. ಐದು ನಮನಿ ಉಂಡಿ ಕಟ್ಟಿ ಇಟ್ಟಿರ್ತೇನೆ ತಾಯಿ, ಬಹಳಷ್ಟು ಕಟ್ಟಬೇ ಅಮ್ಮ, ಬರ್ತೇವೆ ಎಲ್ಲಾರು ಬರ್ರಿ. ಯತ್ತಿ, ನಾನ ಮತ್ತೆ ನಿನಗ ಫೋನ್ ಮಾಡ್ತೇನಂತ. ಪ್ರೇಮವ್ವ, ನಿನಗ ಹೊತ್ತು ಸಿಕ್ಕಾಗ ಒಂದಿಟ್ಟು ಯಾಡ ಮಾತಾಡೋರ್ಲೆ ಕಾಯವ, ಒಟ್ಟು ಫೋನ್ ಹಚ್ಕೋಂತ ಇರು. ಹ್ಞೂ ಯತ್ತಿ, ಫೋನ್ ಮಾಡ್ಕೊಂತ ಇರ್ತೇನೆ, ನಾನು ಡ್ಯೂಟಿಗೆ ಹೋಗ್ಬೇಕು. ಇಡ್ಲಾ ಐತಿ? ಹ್ಮ್ ಆತ್ ತಗೋರೇವ, ಇಡು. ಯತ್ತಿ, ಪ್ರೇಮವ್ವ ಫೋನ್ ಹಚ್ಚಿ ಮಾತಾಡಿದ್ಲು. ಶಂಕರಪ್ಪನು ಕೆಲ್ಸದ ಮೇಲೆ ಅದಾನಂತ, ಅವಂಗ ಡಬ್ಬಿ ಕಟ್ಟಿ ಕಳ್ಸಾಕ್ ಕುಂತಾಳಂತ. ಪಾಪ ತಾನು ದುಡಿತೈತೆ, ಮತ್ತ ಅವನ ಹೊಟ್ಟಿ ನೆತ್ತಿ ತಂದು ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಅವಕ್ಕೂ ಏನ ಸುಖ ಇಲ್ಲ. ಲಕ್ಷ್ಮವ್ವ, ಯಾಕಾಗೋಲ್ದಕ್ಕ? ದುಡಿಮೆ ಮೇಲೆ ಅದಾರಲ್ಲ, ದುಡಿಮಿದ್ದಾಗ ದುಡ್ಕೋಬೇಕಂತ. ದೇ ನೆನಪ ಹಾರ್ತಿದ್ ನೋಡು. ಇವತ್ತ ನಮ್ಮ ಮನ್ಯಾಗ ಇವ ಮುಂಜಾನೆ ಹೊಲಕ್ಕೆ ಹೋಗಿದ್ನು, ಒಳ್ಳೆ ಬೇಷ್ ಐತಂತ ಹತ್ತಿ ಕಾಳು ಊರಾಕ. ಮತ್ತೆ ನಾಳೆ ಹಿಂಗ ಹೊಳವು ಕೊಡ್ತಂದ್ರ ಬಗಾನ ರಾತ್ರಿ ಪಾತ್ರಿ ಮಳಿ ಆಗ್ಲಿಕ್ಕ ಹತ್ತಿ ಕಾಳು ಊರೇ ಬರೋಣಂತವ. ಏನ ಯಾವ್ದಕ್ಕೂ ನಾನು ಹೇಳ್ ಕಳಿಸ್ತೇನೆ, ನೀವು ಹೊಟ್ಟೆ ಸಾಧನೆಗಿರಿವ. ಮುಂಜಾನೆ ಎದ್ದು ದೌಡ್ ಮಾಡಿ ಅಡಿಗೆ ಮಾಡಿ ಕಟ್ಕೊಂಡು ಕುಂದ್ರಿ, ನಾ ಹೇಳಿಂದ ದೌಡ್ ಮಾಡಿ ಹೋಗ ಬಿಡೋಣಂತ. ಆತ್ ತಗೋ ಗೌಡ್ರಂತೇಕ, ನಮ್ಮ ಮನ್ಯಾಗ ನಮ್ದು ನಂಬರ್ ಐತ್ ನೋಡು. ಏನ ಹಂಗ ಹೋಗೋದಾದ್ರ ಒಂದ್ ಫೋನ್ ಹಚ್ಚು, ಅಲ್ಲೇ ಪಾತಿಗೆ ಮೀನಾಕ್ಷಿ ಅವ್ಗ ಒದರಿ ಹೇಳ್ತಾನಿ, ಅವರು ಸಜ್ಜಾಗಿ ಬರ್ತಾರ. ಯವ್ವ ಲಕ್ಷ್ಮಕ್ಕ, ಫೋನ್ ಇದ್ದರ್ದು ಆಟ ನಡಿತೈತವ, ನಮ್ಮ ಮನ್ಯಾಗ ಫೋನು ಪೀನು ಇಲ್ಲಿ ನೋಡು.
ಯವ್ವ ಪಾರಕ್ಕ, ಯಾಕೆ ತಲೆ ಕೆಡಿಸ್ಕೊಂತಿದ್ದಿ? ನಾನ ಬಂದು ನಿನಗ ಹೇಳ್ತಾನ ತಗೋ. ಏನ? ಹ್ಮ್, ಅಷ್ಟು ಮಾಡುವ. ಇಲ್ಲಿ ನೋಡ ರೇಣವ, ಪರವ, ಮೀನಾಕ್ಷಿ, ಪಾತವ, ಉಂಟೂಟ್ಲೆ ಎದ್ದು ಒಟ್ಟು ಹಾರೆ ಮಾಡ್ಕೊಂಡು ತಯಾರಿರಿ. ಏನ ಹೋಗ ಮುಂದ ರೊಟ್ಟಿ ಹಂಚಿಟ್ಟೇನಿ, ಬೆಳಗಾಕತ್ತೇನಿ, ಒಗ್ಯಾಕತ್ತೇನಿ, ಇಂಥ ಸಲ್ಲು ಬಿಡ್ರಿ ಇನ್ಮೇಲೆ. ಯವ್ವ ಆತ್ ತಗೋರ ಲಕ್ಷ್ಮಕ್ಕ, ಸಜ್ಜಿರ್ತೇವಂತ. ಕೂಲಿಯರ ಒಂದ್ ರೂಪಾಯಿ ಹೆಚ್ಚಿಗೆ ಕೊಡೋದಿಲ್ಲ, ಕೊರೆಕ್ಟ್ ಟೈಮ್ ಮಟನು ದುಡಿಸ್ಕೊಂತಾಳಿಕಿ ಲಕ್ಷ್ಮವ್ವ, ಹಗುರ ಇಲ್ಲ.
Madam, madam.
ಈ ಮನಿ ಶಂಕರ್ ಅವ್ರದ್ದು, ಈ ಮನಿನ ನನ್ನ ಹೆಸರು ಮಾಡಿದ್ದೆ. ಆದ್ರ ನನ್ನ ಹುಚ್ಚುತನದಿಂದ ಈ ಮನಿನ ಪ್ರೀತಮನ ಹೆಸರಿಗೆ ಬರೆದು ಕೊಟ್ಟಿದ್ದೆ. ಒಬ್ಬರಿಗೆ ನಾವು ಮೋಸ ಮಾಡಿದ್ರೆ ಇನ್ನೊಬ್ರು ನಮಗ ಮೋಸ ಮಾಡಕ ನಮ್ಮ ಬೆನ್ನ ಹಿಂದೆ ನಿಂತಿರ್ತಾರ ಅನ್ನಕ ನಾನಾ ಉದಾಹರಣೆ. ನನ್ನ ದುರಾಸೆನ ನನ್ನ ಇವತ್ತ ಈ ಸ್ಥಾನದಾಗ ತಂದ ನಿಲ್ಸೈತಿ. ಆದ್ರ ಇವರು ನನ್ನ ಈ ಮನೆಗೆ ಯಾಕೆ ಕರ್ಕೊಂಡ್ ಬಂದಾರ ಅದ ತಿಳಿವಲ್ದು. ಸರ, ಇಲ್ಲೇ ನನ್ನೇ ಕರ್ಕೊಂಡ್ ಬಂದಿರಿ.
ಸ್ವಲ್ಪ ತಡೀರಿ, ಮೇಡಮ್ ಬಂದು ಎಲ್ಲ ಹೇಳ್ತಾರ.
ಮೇಡಮ್ಮ?
ಹ್ಮ್ ಮೇಡಮ. ಮೇಡಮ್, ಸೋನಲ್ ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ.
ನೀನ ಶಂಕರ್ ಅವ್ರ ಹೆಂಡತಿ ಪ್ರೇಮ ಅಲ್ಲ?
You shut up. Madam ಅವ್ರನ್ನ ಒಂಟಕ್ಷರಲ್ಲಿ ಕರಿತೀಯಾ? ಮೇಡಮ್ನ ಯಾರು ಅಂತ ತಿಳ್ಕೊಂಡಿದೀಯಾ? ಸರಿಯಾದ ಶಬ್ದ ಬಳಸಿ ಮೇಡಮ್ ಹತ್ರ ಮಾತಾಡು, ಇಲ್ದೇ ಇದ್ರೆ ಒದ್ದು ಲಾಕಪ್ಪಲ್ಲಿ ಹಾಕ್ಬಿಡ್ತೀನಿ.
ಬೇಡ ಬೇಡ, ನಾನು ಮೇಡಮ್ ಅಂತ ಮಾತಾಡ್ತೀನಿ. ಅಜಯ್, ಹೋಗ್ಲಿ ಬಿಡಿ. ಸೋನಲ್ಗೆ ನಾನು ಯಾರು ಎತ್ತ ಅಂತ ಪಾಪ ಗೊತ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಆ ಥರ ಮಾತಾಡಿದಾಳೆ.
ಅದಕ್ಕೆ ಮೇಡಮ್, ಇಂಥವ್ರನ್ನೆಲ್ಲ ಲಾಕಪ್ ಒಳಗಡೆನೇ ಇಡಬೇಕು, ಹೊರಗಡೆ ಬಿಡ್ಲೇಬಾರ್ದು.
ಅಜಯ್, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ತಾನೇ ಹೋಗ್ಬಿಟ್ರೆ ಇಡೀ ಜಗತ್ತೆಲ್ಲ ಒಂದ್ ಜೈಲಾಗ್ಬಿಡುತ್ತೆ. ತಪ್ಪು ಮಾಡೋದವ್ರಿಗೆ ತಿದ್ಕೊಳ್ಳೋದಕ್ಕೂ ಒಂದು ಅವಕಾಶ ಕೊಡ್ಲೇಬೇಕು, ಅವಾಗ್ಲೇ ಜೀವನಕ್ಕೆ ಒಂದು ಅರ್ಥ ಸಿಗೋದು. ಸರಿ ಅಜಯ್, ನೀವು ಸ್ವಲ್ಪ ಹೊರಗಡೆ ಇರಿ, ಅವಳ ಹತ್ರ ಚೂರು ಪರ್ಸನಲ್ ಮಾತಾಡೋದಿದೆ, ಮಾತಾಡ್ತೀನಿ.
ಮೇಡಮ್, ಇವಳಿಗೆ ಸರಿಯಾದ ಟ್ರೀಟ್ಮೆಂಟೇ ಕೊಡಿ, ಅಂದ್ರೆ ಜೀವನದಲ್ಲಿ ಸುಧಾರಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೋ ಏನೋ ನೋಡೋಣ.
ಟ್ರೀಟ್ಮೆಂಟಾ ಅಂದ್ರೆ ಈ ಹಳ್ಳಿ ಗುಗ್ಗು ಪ್ರೇಮವ ಡಾಕ್ಟರ್ ಆಗ್ಯಾಳೋ ಏನೋ ಅಂದಂಗ ನೀವು ನನಗೆ ಯಾವ ಟ್ರೀಟ್ಮೆಂಟ್ ಕೊಡ್ತೀರಿ? ನೀ ಮಾಡಿರೋ ದ್ರೋಹಕ್ಕ ನಿನಗ ಟ್ರೀಟ್ಮೆಂಟ್ ಅಲ್ಲ, ನಿನ್ನ ಕತ್ ಹೆಚ್ಚಿಗೆ ಸಾಯಿಸ್ಬೇಕ. ನಿನ್ನಿಂದ ನನ್ನ ಜೀವನನ ಹಾಳಾಗ್ ಹೋಗೈತಿ. ನೀ ಮಾಡಿರುವಂತ ಕುತಂತ್ರದಿಂದ ನಮ್ಮಿಬ್ರು ಗಂಡ ಹೆಂಡತಿ ಜೀವನ ಇವತ್ತ ಹಾಳಾಗೈತಿ. ನಾನೇನಾದ್ರೂ ಮನಸ್ಸು ಮಾಡಿದ್ರೆ ಇವತ್ತ ನಿನ್ನ ಕಠಿಣ ಶಿಕ್ಷೆಕ ಗುರಿ ಮಾಡಬಹುದು. ಆದ್ರ ನೀ ಮಾಡಿರುವ ತಪ್ಪನ್ನ ನಾನ್ ಮಾಡೋದಿಲ್ಲ. ಅದ್ರ ಬದಲಾಗಿ ತಿದ್ದುಕೊಳ್ಳಕ ಒಂದ್ ಅವಕಾಶ ಕೊಡ್ತೇನೆ. ನಿನ್ನ ತಪ್ಪು ತಿದ್ದುಕೊಂಡ ಸರಿಯಾದ ದಾರಿಯೊಳಗ ನಡೆದ್ರ ಚಲೋ, ಇಲ್ಲಂದ್ರ ನನ್ನ ಕೈಯಾಗ ನಿನ್ನ ಗತಿ ಆಗೋದನ್ನ ಆ ದೇವರು ಕೂಡ ತಪ್ಸಾಕ ಸಾಧ್ಯ ಇಲ್ಲ. ಪ್ರೇಮ, ನೀ ಏನ್ ಹೇಳಕತ್ತಿ ಅಂತ ನನಗ ಅರ್ಥ ಆಗವಲ್ದ. ಬಾಯಿ ಮುಚ್ಚ, ನನ್ನ ಹೆಸರು ಹಿಡಿದು ಕರಿತಿ? ಸಾರಿ ಸಾರಿ ಮೇಡಮರ, ಈಗ ನಾನು ಏನ್ ಮಾಡಕ ಈ ಮನಿ ಕರ್ಸಿರಿ? ನಿನಗ ಬದುಕು ದಾರಿ ತೋರ್ಸಾಕ ಇಲ್ಲಿಗೆ ಕರ್ಸೇನಿ. ಸರಿಯಾದ ದಾರಿ ಒಳಗ್ ಹೋದಿ ಬದುಕ್ತಿ, ಅಡ್ಡ ದಾರಿ ಹಿಡದಿ ನಿನ್ನ ಕತಿ ಮುಗಿತೈತಿ. ಮೇಡಮರ, ಜೀವನದಾಗ ನಾನು ಸುಧಾರಿಸಿ ಒಳ್ಳೆ ದಾರಿ ಒಳಗ ಹೋಗ್ಬೇಕು ಅನ್ಕೊಂಡೇನಿ. ಅದಕ್ಕ ನಾ ಏನ್ ಮಾಡ್ಬೇಕನ್ನೋದು ಹೇಳ್ರಿ. ನಿನ್ನ ಬಾಯಾಗ ಈ ಮಾತು ಕೇಳಿ ನನಗಂತೂ ಭಾರಿ ಖುಷಿ ಆತ. ನೀನು ಬದುಕ್ಬೇಕಂದ್ರ ನಾ ಹೇಳ್ದಂಗ ಕೇಳ್ಬೇಕ. ಹೇಳ್ರಿ ಮೇಡಮ್, ನೀವು ಹೇಳ್ದಂಗ ಕೇಳ್ತೇನಿ. ವೀಕ್ಷಕರೇ, ಈ ಕತಿ ಹಿಂಗ ಮುಂದುವರಿತೈತಿ. ದಯಮಾಡಿ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ಪ್ಲೀಸ್ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳಿಸೋದ್ರಿಂದ ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಮರಿದಂಗ ಕಮೆಂಟ್ ಮಾಡ್ರಿ. ಸ್ನೇಹಿತರೆ, ಒಂದಿನಾನು ತಪ್ಪಿಸ್ದಂಗ ನಮಗೆ ಕಮೆಂಟ್ ಮಾಡುವಂತ ತಬಿತಾ ಅವರು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ನರಸಿಂಗಪುರದಿಂದ ನಮಗ ಕಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಅದೇ ತರ ನಮ್ಮ ದಾನಮ್ಮ ಶಿಗ್ಲಿ ಹಿರೇಮಠ ಅವರು ಹುಬ್ಳಿಯಿಂದ ಒಂದು ದಿನಾನು ತಪ್ಪಿಸ್ದಂಗ ನಮಗೆ ಕಮೆಂಟ್ ಮಾಡ್ತಾರ ಸ್ನೇಹಿತರೆ. ಹಂಗ ದೀಕ್ಷಾ ವಿಶ್ವಾಸ್ ಇವರು ಬೆಂಗಳೂರಿಂದ ಕಮೆಂಟ್ ಮಾಡ್ತಾರ. ಸ್ನೇಹಿತರೆ, ನೀವು ಯಾವ ಊರಿಂದ ಕಮೆಂಟ್ ಮಾಡ್ತೀರಿ ಅಂತ ತಿಳ್ಕೊಂಡು ನನಗಂತೂ ತುಂಬಾ ಖುಷಿ ಆತ. ನಿಮ್ಮ ಎಲ್ಲರ ಸಪೋರ್ಟು ನಮ್ಮ Halli Kiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ರೀ.